Mahiti Kendra YouTube ಚಾನೆಲ್ಗೆ ಸ್ವಾಗತ. ಬಾಡಿಗೆ ಮನೆಗಳಿಗೆ ಸಂಬಂಧಿಸಿದಂತೆ ಸರ್ಕಾರ ಇದೀಗ ಹೊಸ ನಿಯಮವನ್ನು ಜಾರಿ ಮಾಡಿದೆ. ಮನೆ ಬಾಡಿಗೆಗೆ ನೀಡುವ ಮಾಲೀಕರು ಮತ್ತೆ ಬಾಡಿಗೆದಾರರಿಗಾಗಿ ಕೆಲವು ಮಹತ್ವದ ಹೊಸ ನಿಯಮಗಳು ಅನ್ವಯವಾಗಲಿದೆ. ಈ ಹೊಸ ನಿಯಮಗಳ ಕುರಿತಾದ ಪ್ರಮುಖ 5 ಅಂಶಗಳು ಇಲ್ಲಿದ್ದು, ಈಗಾಗಲೇ ಈ ನಿಯಮವನ್ನ ಜಾರಿ ಮಾಡಿದ್ರೂ ಕೂಡ ಮತ್ತಷ್ಟು ಇಲ್ಲಿ ಬದಲಾವಣೆಯನ್ನ ಮಾಡಲಾಗಿದೆ. ಹಾಗಿದ್ರೆ ಯಾವುದು ಆ ಹೊಸ ನಿಯಮ ಎಂದು ತಿಳಿಯಲು ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಅದೇ ರೀತಿ ವಿಡಿಯೋ ಇಷ್ಟ ಆದಲ್ಲಿ ಈ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಸೊ ಮೊದಲನೆಯ ಹೊಸ ನಿಯಮ ಏನಪ್ಪಾ ಅಂತ ಹೇಳಿದ್ರೆ, ಇನ್ನು ಮುಂದೆ ಲಿಖಿತ ಒಪ್ಪಂದ ಕಡ್ಡಾಯ. ಇನ್ಮುಂದೆ ಮನೆ ಬಾಡಿಗೆಗೆ ನೀಡುವಾಗ ಮನೆ ಮಾಲೀಕರು ಮತ್ತೆ ಬಾಡಿಗೆದಾರರು ಕಡ್ಡಾಯವಾಗಿ ಲಿಖಿತ ಒಪ್ಪಂದವನ್ನ ಮಾಡ್ಕೋಬೇಕು. ಈ ಒಪ್ಪಂದದಲ್ಲಿ ಬಾಡಿಗೆಯ ಮೊತ್ತ, ಅವಧಿ, ನಿಯಮ ಮತ್ತೆ ಷರತ್ತುಗಳನ್ನ ಸ್ಪಷ್ಟವಾಗಿ ನಮೂದು ಮಾಡಬೇಕು. ಇದು ಮುಂದೆ ಉಂಟಾಗಬಹುದಾದಂತಹ ಯಾವುದೇ ಗೊಂದಲ ಮತ್ತೆ ವಿವಾದಗಳನ್ನು ತಪ್ಪಿಸಲು ಸಹಕಾರಿಯಾಗ್ತದೆ. ಸೊ ಎರಡನೇ ಹೊಸ ಬದಲಾವಣೆ ಅಂತ ಹೇಳಿದ್ರೆ ಭದ್ರತಾ ಠೇವಣಿ ಮಿತಿ. ಮನೆ ಮಾಲೀಕರು ಬಾಡಿಗೆದಾರರಿಂದ ಗರಿಷ್ಠ 2ರಿಂದ 3 ತಿಂಗಳ ಬಾಡಿಗೆಯಷ್ಟು ಮಾತ್ರ ಭದ್ರತಾ ಠೇವಣಿ ಅಂದ್ರೆ ಡೆಪಾಸಿಟ್ ಅನ್ನ ಕೇಳಬಹುದು. ಈ ನಿಯಮವು ಕೂಡ ಬಾಡಿಗೆದಾರರ ಮೇಲೆ ಇರುವ ಆರ್ಥಿಕ ಹೊರೆಯನ್ನ ಕಡಿಮೆ ಮಾಡಲಿದೆ. ಇನ್ನು ಮೂರನೇದಾಗಿ ಹೊಸ ನಿಯಮ ಜಾರಿಗೆ ತಂದಿರುವಂತದ್ದು ಬಾಡಿಗೆ ಹೆಚ್ಚಳಕ್ಕೆ ಮುಂಚಿತ ನೋಟಿಸ್. ಮಾಲೀಕರು ಬಾಡಿಗೆಯನ್ನು ಹೆಚ್ಚಿಸಲು ನಿರ್ಧಾರ ಮಾಡಿದ್ರೆ ಅವರು ಬಾಡಿಗೆದಾರರಿಗೆ ಮುಂಚಿತವಾಗಿ ನೋಟಿಸ್ ಅನ್ನ ನೀಡಬೇಕು. ಈ ನಿಯಮ ಕೂಡ ಬಾಡಿಗೆದಾರರಿಗೆ ಹೆಚ್ಚಿನ ಬಾಡಿಗೆಗೆ ಸಿದ್ಧರಾಗಲು ಸಾಕಷ್ಟು ಸಮಯವನ್ನ ಕೂಡ ನೀಡ್ತದೆ. ಸೊ ನಾಲ್ಕನೇ ಹೊಸ ನಿಯಮ, ಒಪ್ಪಂದ ಮುಗಿದ ಮೇಲೆ ಮನೆಯನ್ನ ಖಾಲಿ ಮಾಡಬೇಕು ಅಂತ ಹೇಳಿ. ಬಾಡಿಗೆ ಒಪ್ಪಂದದ ಅವಧಿ ಮುಗಿದ ನಂತರ ಬಾಡಿಗೆದಾರರು ಕಡ್ಡಾಯವಾಗಿ ಮನೆಯನ್ನ ಖಾಲಿ ಮಾಡಬೇಕು. ಹಾಗೆ ಮಾಡದಿದ್ರೆ ಮಾಲೀಕರು ಕಾನೂನು ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿ ಈ ನಿಯಮವನ್ನ ಜಾರಿ ಮಾಡಿರುವಂತದ್ದು. ಸೊ ಐದನೇ ಹೊಸ ನಿಯಮ ಅಂದ್ರೆ ಮೂಲ ಸೌಕರ್ಯಗಳ ಜವಾಬ್ದಾರಿ. ನೀರು, ವಿದ್ಯುತ್ ಸಂಪರ್ಕ ಆಗಲಿ ಅಥವಾ ಮನೆಯ ದುರಸ್ತಿ ಆಗಿರಲಿ, ಮೂಲ ಸೌಕರ್ಯಗಳ ಜವಾಬ್ದಾರಿಯನ್ನು ಕೂಡ ಮನೆ ಮಾಲೀಕರೇ ವಹಿಸ್ಕೊಳ್ಬೇಕಾಗ್ತದೆ. ಆದರೆ ಬಾಡಿಗೆದಾರರು ತಮ್ಮ ಕಾರಣದಿಂದ ಉಂಟಾದ ಹಾನಿಗಳನ್ನ ಮಾತ್ರ ಅವರು ಸರಿಪಡಿಸಬೇಕಾಗ್ತದೆ. ಸೊ ಈ ನಿಯಮಗಳು ಕೂಡ ಬಾಡಿಗೆದಾರರಿಗೆ ಒಂದು ಉತ್ತಮ ಜವಾಬ್ದಾರಿಯನ್ನ ನಿರ್ವಹಿಸಿರುವಂತದ್ದು. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದಲ್ಲಿ ಈ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ಏನೇ ಡೌಟ್ ಇದ್ರೂ ಕೂಡ ಇದಕ್ಕೆ ಕಮೆಂಟ್ ಮಾಡಿ, ನಾವು ಇದಕ್ಕೆ ರಿಪ್ಲೈ ಅನ್ನು ಕೂಡ ಕೊಡ್ತೇವೆ. ಮತ್ತಷ್ಟು ಅಪ್ಡೇಟ್ಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.